ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಇವತ್ತೇನು ನಮ್ಮ ಮುಳಬಾಗಿಲು ತಾಲೂಕಿನ ಇವತ್ತೇನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆದ ಮೇರೆಗೆ ವರಿಷ್ಠರ ಆದೇಶದ ಮೇರೆಗೆ ನಮ್ಮ ದೇವೇಗೌಡರು ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ಇವತ್ತು ಪ್ರಚಾರದ ಆರಂಭಿಸಿದ್ದೀವಿ. ಇವತ್ತೇನು ದೇವಮೂಲೆ ಅನ್ನೋದು ಹೆಸರಿಟ್ಕೊಂಡಿರ್ತಕ್ಕಂಥ ನಮ್ಮ ಬೈರಕೂರು ಹೋಬಳಿಯಿಂದ ಸುಮಾರು ಒಂದು ಲೀಡರ್ಸು ಒಂದು 600-700 ಜನ ಲೀಡರ್ಸ್ ಎಲ್ಲ ಸೇರಿ ಇವತ್ತು ಇಲ್ಲಿಂದ ಪ್ರಾರಂಭ ಮಾಡಿದ್ವಿ. ಮುಂದಿನ ದಿವಸ ನಾಳೆ ಏನು ಮಾಡಬೇಕನ್ನೋದು ನಮ್ಮ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಾಳಿನ ದಿವಸ ಎಲ್ಲೋ ಯಾವ ಒಂದು ಹೋಬಳಿಯಲ್ಲಿ ತೀರ್ಮಾನ ಮಾಡ್ತೀವಿ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ 37 ಸೀಟ್ ಕೊಟ್ಟು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ಗೆ ನಾವು ಹಿಂಬಲವಾಗಿ ಬೆಂಬಲ ಕೊಡಬೇಕಂತ ಎಲ್ಲ ಸರ್ವತೋಮುಖದಿಂದ ನಮ್ಮ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಇವತ್ತು ನಾವು ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೂ ಜೆಡಿಎಸ್ ಪಕ್ಷದಿಂದ ನಾವು ಮೋಸ ಮಾಡ್ತಕ್ಕಂಥ ವ್ಯಕ್ತಿಗಳೆಲ್ಲ, ಕಾರ್ಯಕರ್ತರ ವ್ಯಕ್ತಿಗಳಲ್ಲ, ಖಂಡಿತವಾಗ್ಲೂ ನಂಬಿದವರಿಗೆ ನಾವು ಮೋಸ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ. ಇವತ್ತು ವರಿಷ್ಠರು ಏನು ನಮಗೆ ತೀರ್ಮಾನ ಕೊಟ್ಟಿದ್ರೆ ಆ ತೀರ್ಮಾನಕ್ಕೆ ತಕ್ಕಂತೆ ನಾವು ಅವ್ರಿಗೆ ಓಟ್ ಹಾಕ್ಲಿಕ್ಕೆ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಇವತ್ತೇನು ಬೇರೆ ಪಕ್ಷ ಹೇಗಿದೆ ಅನ್ನೋದನ್ನು ನಾವು ಹೇಳೋಕ್ಕೆ ನಾವು ಬಯಸೋಕ್ಕಾಗಲ್ಲ, ಯಾಕಂದರೆ ಅವರು ವೈಯಕ್ತಿಕ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಆದರೆ ಜಾತ್ಯತೀತ ಜನತಾದಳದಲ್ಲಿ ಇವತ್ತೇನು ವರಿಷ್ಠ ತೀರ್ಮಾನ ತಗೊಂಡಿದ್ರು ಆ ತೀರ್ಮಾನಕ್ಕೆ ನಾವು ಭದ್ರಾಗ ಒಂದು ಸಾಕ್ಷಿ ಏನಂತಂದರೆ, 15 ವರ್ಷಗಳಿಂದ ಅಧಿಕಾರ ಇಲ್ಲದೇ ಇದ್ರೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಹೇಗೆ ಒಗ್ಗಟ್ಟಾಗಿದ್ದಾರೆ ಅನ್ನೋದು ಇದಕ್ಕೆ ನಿಮ್ಗೆ ಸಾಕ್ಷಿ ಆಗುತ್ತೆ. ನಾವು ವರಿಷ್ಠ ತೀರ್ಮಾನ ಏನಿದೆ ಆ ತೀರ್ಮಾನಕ್ಕೆ ನಾವು ಭದ್ರಾಗ್ತೀವಿ. ಇಡೀ ಕೋಲಾರ ಕ್ಷೇತ್ರದಲ್ಲಿ ಎಲ್ಲ ಜೆಡಿಎಸ್ ಕಾರ್ಯಕರ್ತರು ನಾವು ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಸ್ಪೆಷಲಿ ನಮ್ಮ ಒಂದು ಏನಿದೆ, ನಮ್ಮ ತಾಲೂಕಿನ ಪರಿಸ್ಥಿತಿ ಏನಿದೆ ನಾವು ಆಲ್ರೆಡಿ ವರಿಷ್ಠರು ನಾವು ತಿಳಿಸಿದ್ದೀವಿ. ಒಂದು ವೇಳೆ ನಾವು ಬೆಂಬಲ ಕೊಡಬೇಕಂತ ಪಕ್ಷ ಬಂದಾಗ ನಮ್ಮದೊಂದು ಕಂಡೀಷನ್ ಹಾಕಿದ್ದೀವಿ. ಏನು ಕಂಡೀಷನ್ ಹಾಕಿದ್ದೀವಿ ಅಂತಂದರೆ, ಅವರು ಬೇರೆ ಬೇರೆ, ನಾವು ಬೇರೆ, ನಮ್ಮ ಪ್ರಚಾರ ಬೇರೆ, ಅವ್ರ ಪ್ರಚಾರ ಬೇರೆ ಬೇರೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅವ್ರ ಜೊತೆ ನಾವು ಪ್ರಚಾರ ಮಾಡಲ್ಲ ಅಂತ ಹೇಳಿದ್ವಿ. ಖಂಡಿತವಾಗ್ಲೂ ಮುಂಬರುವ ಏನು ಚುನಾವಣೆ ಬರುತ್ತೆ, ಚುನಾವಣೆಗೆ ನಮ್ಗೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಏನು ಮಾತು ಕೊಟ್ಟಿದ್ರೆ ಆ ಮಾತು ಪ್ರಕಾರವಾಗಿ ನಾವು ಒಬ್ಬಂಟಿಯಾಗಿ ಏನು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಅಧ್ಯಕ್ಷ ಏನಿದ್ದಾರೆ, ನಮ್ಮ ಒಂದು ಕಾರ್ಯಕರ್ತನ ಒಗ್ಗೂಡಿಸೋ ಪ್ರಯತ್ನ ಮಾಡ್ತಿದ್ವಿ. ಯಾವ ಪಕ್ಷದಿಂದನೂ ನಾವು ಮಿಂಗಲ್ಲಾಗಿ ನಾವು ಪ್ರಚಾರ ಮಾಡೋದಿಲ್ಲ. ನಾನು ಅದನ್ನು ಹೇಳೋಕ್ಕೆ ಬಯಸೋದಿಲ್ಲ. ಅವರವರ ಅಭಿಪ್ರಾಯ, ಅವರವರ ಬಲ, ಅವರವ್ರದ್ದು ಅಭಿಪ್ರಾಯ, ಅವರವ್ರ ನಂಬಿಕೆ. ಇವತ್ತೇನು ಕಾಂಗ್ರೆಸ್ ಮತ್ತು ಜೆಡಿಎಸ್ ಹೋಲಿಕೆ ಮಾಡಿದಾಗ ನಾವು ಪಕ್ಷಕ್ಕೆ ವಿರೋಧಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಜೆಡಿಎಸ್ರಲ್ಲ, ಮೋಸ ಮಾಡ್ತಕ್ಕಂಥ ಜನ ನಾವೆಲ್ಲ. ಇವತ್ತೇನು ವರಿಷ್ಠರು ಏನು ಹೇಳಿದ್ದಾರೆ, ನಮಗೆ ಇಲ್ಲಿ ಕ್ಯಾಂಡಿಡೇಟ್ಗಿಂತ ನಮ್ಮ ಹೈಕಮಾಂಡ್ ಮುಖ್ಯ. ನಾವು ಹೈಕಮಾಂಡ್ ಆದೇಶವೇ ಅಂತಿಮ ತೀರ್ಮಾನ, ಅಂತಿಮ ಬದ್ದಾಲ್ಸು. ನಾವೆಲ್ಲ ಅವರೊಂದು ತೀರ್ಮಾನಕ್ಕೆ ಬದ್ಧರಾಗಿದ್ದೀವಿ. ನಮಸ್ಕಾರ.